ಲೇ ಬೀರ, ಈಗಲಾದರೂ ಗೊತ್ತಾತಲ್ಲ ಮಗನೇ, ಈ ವೀರನ್ ಗೌಡ ಕಣ್ಣಿಟ್ಟಿದ್ದಾನ್ ಮೇಲೆ ಕರಿ ತಗೋಲಾರ್ದ ಬಿಡಲಾರೆ. ಲೇ ಬೀರ, ನಿನಗ ಮಗನೇ ಪ್ರಾಣ ಭಿಕ್ಷೆ ನೀಡುತ್ತೇನೆ. ರೈತರೊಂದಿಗೆ ಸೇರಿ ಆ ಭೂಮಿಯನ್ನು ಕೊಡಲಕ್ಕೂ ಹೇಳು. ಆ ನಂತರ ನನ್ನ ತಂಗಿಯನ್ನು ಮರೆತು ಬಿಡು. ನಿನಗ ಪ್ರಾಣ ಭಿಕ್ಷೆ ಕೊಡ್ತೇನೆ ಮಗನೇ, ಪ್ರಾಣ ಭಿಕ್ಷೆ ಕೊಡ್ತೇನೆ.
ಜೀವದನ ಏ! ಗೌಡ, ನಿನ್ನಂತ ಗುಂಡೇಡಿಗೆ ಹೆದರಿ ಪ್ರಾಣ ಭಿಕ್ಷೆ ಬೇಡದ ನನ್ನ ಔಷಧನೇ ಇಲ್ಲ. ಇದು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ತ್ಯಾಗ ಬಲಿದಾನ ಮಾಡಿಕೊಟ್ಟ ವೀರ ಸಂಗೊಳ್ಳಿ ರಾಯಣ್ಣ ಔಷಧ ಕುಡಿಯುದು. ಅಷ್ಟೇ ಏಕೆ, ಈ ಭಾರತೀಯರ ರಕ್ತ ಇದು.
ಲೇ ಬೀರ!
ಏ ಮುಚ್ಚೋ ಬಾಯ್ನ! ನನ್ನಂತ ವೀರ ಪುರುಷನಿಗೆ ಮಾತಿನ ಮಲ್ಲರೆಂದು ಬಿಂಬಿಸುವ ನೀನು ಭಾರತೀಯನಲ್ಲ ತೂ. ಈ ಮಣ್ಣಿನ, ಭಾರತದ ಮಣ್ಣಿನ ನಿನಗೇನು ಗೊತ್ತಲೇ ನಾಯಿ? ಈ ರೀತಿಯ ಬಗಳು ನೀನು ಭಾರತೀಯನಲ್ಲ ತೂ. ಮುಧೋಳ ತಾಲೂಕಿನ ಹಲಗಲಿ ಬೇಡರು ರಾಮ ಹನುಮ ಜಡಗ ಅಂದು ಬ್ರಿಟಿಷರನ್ನು ಒದ್ದು ಓಡಿಸಿದ್ರು, ಅದು ಗೊತ್ತಿಲ್ಲವೇ ನಿನಗೆ ಮೂರ್ಖ? ಈ ಮಣ್ಣಿಗಾಗಿ ನಿನ್ನನ್ನು ಇಲ್ಲೇ ಒದ್ದು ಸಾಯಿಸ್ತೇನೆ ಮಗನೇ, ಎಚ್ಚರ.
ಲೇ ಬೀರ, ಸಾವು ನನಗೆ ಸಾವುಲೇ ಮಗನೇ. ಕಟ್ಟಿಸಿಕೊಂಡು ಮಗನ ಇನ್ನೊಂದು ಕ್ಷಣದಲ್ಲಿ ಸಾಯುತ್ತಿರುವಾಗ ನನಗೆ ಸಾವದ ಬೆಲೆ ಹೇಳ್ತಲೇ ಮಗನೇ. ಲೇ ಮಾಂತ್ರಿಕ,
ಹಠವಾಕೆ ಗೌಡ್ರ, ಈಗ ಸದ್ದ ಅಪ್ಪಣೆ ಕೊಟ್ಟದಾದ್ರ ಅವನ ನೆತ್ತಿಯನ್ನು ಸೀಳಿ ಬಿಡ್ತಾನ್ರಿ.
ಲೇ ಮಾಂತ್ರಿಕ, ತಾಯಿಲ್ಲ ಚಾಟವನ್ನು ಈ ಮಗನ ಹಂಗ ಬಗ್ಗಂಗಲ್ಲ.
ಲೇ, ಇವನ ಚೂ ಬಿಟ್ಟಾಗ ಬಗಳೋ ನಾಯಿ ನೀನು. ನಿನಗೇನು ಗೊತ್ತಲೇ ಈ ಕುರಿಗಾರನ ತಾಕತ್ತು? ಸಿಕ್ಕಂತೆ ಕುರಿ ಹಾಲು ಕುಡಿದು ದಿನಕ್ಕೆ 100 ಕುಸ್ತಿ ಉಗಿದು ಸದೃಢವಾದ ದೇಹ ಬೆಳೆಸಿಕೊಂಡ ಪುಂಡ ನಾನು ಮಗನೇ. ಗಂಡಸನಿಗೆ ಎತ್ತಲೇ ನಿನ್ನ ಕತ್ತಿನ.
ಲೇ ಬೀರ, ಇದು ಆರು ಮುಖ ಕೋಟೆ ಕಣೋ ಮಗನ. ತಾರ್ಲೆ ಮಾಂತ್ರಿಕ, ಇಲ್ಲಿ ಚಾಟೇನು? ಈ ಮಗನು ಸಾಯುವರೆಗೆ ಹೊಡೆದು ಸಾಯಿಸೋಣ.
ಲೇ, ಇದೇ ರೈತನ ಬೆವರಿನಲ್ಲಿ ಹುಟ್ಟಿದ ನೀನು ಕ್ರೂರಿ ಅಲ್ಲ, ಮಹಾ ಮೋಸಗಾರ. ನಿನ್ನಂತ ಮಹಾ ಮೋಸಗಾರನಿಂದಲೇ ಲಕ್ಕಪ್ಪನಿಂದಲೇ ವೀರ ಸಂಗೊಳ್ಳಿ ರಾಯಣ್ಣ ನೇಣುಗಂಬ ಏರಿದ. ನಿನ್ನಂತ ಮಹಾ ಮೋಸಗಾರನಿಂದ ಸೋಮಲಿಂಗನಿಂದಲೇ ವೀರ ಸಿಂಧೂರ್ ಲಕ್ಷ್ಮಣ ಗುಂಡೇಟಿಗೆ ಸತ್ತ. ನಿನ್ನಂತ ಮಹಾ ಮೋಸಗಾರನಿಂದಲೇ ಜೈಲಿನಲ್ಲಿ ಸತ್ತು ಹೋದಳು ವೀರರಾಣಿ ಕಿತ್ತೂರು ಚೆನ್ನಮ್ಮ. ನನ್ನಂತ ವೀರ ಪುರುಷನನ್ನು ಕಟ್ಟಿ ಹಾಕಿ ಸಾಯಿಸ್ತಾರಲ್ಲ, ನೀವೇನು ಗಂಡಸರಿನಲ್ಲೇ ಮಕ್ಕಳು? ನೀನು ಗಂಡಸನಾಗಿದ್ರೆ ಎತ್ತಲ ನಿನ್ನ ಕತ್ತಿನ.
ಲೇ ಬೀರ, ತಾರೋ ಇಲ್ಲಿ ಮಾಂತ್ರಿಕ.
ಮಾಂತ್ರಿಕ, ಸ್ವಲ್ಪ ತಡಿರಲ್ಲ, ಗೌಡ್ರ ಉತ್ತರ ಕೊಟ್ಟ ಕೊಡ್ತಾರ.
ಉತ್ತರ ಕೊಡದೆ ಏನಿದಿರೇ ಸೀತಾ? ತಾರ್ಲೆ ಮಗನ ಇಲ್ಲಿ ಚಾಟೇನು?
ಹೊಡಿತೇನೋ ಗೌಡ, ಹೊಡಿ. ನಿನಗೆ ತೃಪ್ತಿ ಆಗೋ ತನಕ ಹೊಡಿ.
ಮಗನ ನೀ ಹಂಗ ಸಾಯುವಂಗಿಲ್ಲ ಮಗನ, ನರಳಿ ನರಳಿ ಸಾಯುವಂಗ ಮಾಡ್ತೀರ.
ಏ ಗೌಡ, ನಿಲ್ಲಿಸು ನಿನ್ನ ಹೇಡಿತನವನ್ನು.
ಏನು ಶಶಿಧರ ನೀನು?
ಹೌದು, ನಾನೇ. ಆಗಿನ ಶಶಿಧರನಲ್ಲ, ಈಗ ಧರ್ಮರಾಜನ ತಮ್ಮ ಇನ್ಸ್ಪೆಕ್ಟರ್ ಶಶಿಧರ. ಅಣ್ಣ, ಬೇಗ ಆಜ್ಞೆ ಮಾಡಿ ಇವನು ಪ್ರಾಣ ತೆಗೆಯಲು.
ಬೇಡಪ್ಪ ಬೇಡ, ಇಲ್ಲಿರುವ ಪ್ರತಿಯೊಂದು ನುಡಿಯನ್ನು ನಾನು ಕೇಳಿಸಿಕೊಂಡಿರುವೆ. ದಯವಿಟ್ಟು ಸ್ವಲ್ಪ ಸಹಕರಿಸಿ.
ಅಣ್ಣ ಹೇಳೀಗ.
ಬೀರ, ದಯವಿಟ್ಟು ತಿಳಿದುಕೊಳ್ಳಪ್ಪ. ನೋಡು ಬೀರ, ನಿನ್ನ ಹರಕು ಚಪ್ಪಲಿಗೆ ಸಮಾನ ನಿನ್ನ ಕೈಗೆ ಕಟ್ಟಿದ ಆ ಹಗ್ಗ. ನೋಡು, ಆ ಹಗ್ಗವನ್ನು ಹರಿದುಕೊಂಡು ಬಾ.
ಅಮ್ಮ! ಅಣ್ಣ ಹೇಳೀಗ ಈ ಗೌಡನನ್ನು ಹಿಚಕಿ ಸಾಯಿಸಲಿ, ಇಲ್ಲ ಅನೇಕ ರೈತರ ರಕ್ತ ಕುಡಿದ್ರಲ್ಲ ಇವನ ಹೊಟ್ಟೆಯನ್ನು ಹೊಡೆದು ರಕ್ತ ಕುಡಿಯಲಿ, ಇಲ್ಲ ನನ್ನ ಅತ್ತಿಗೆಯನ್ನು ಕೊಂದಲ್ಲ ಇವನ ಕೈಯನ್ನು ಕತ್ತರಿಸಲಿ, ಇಲ್ಲ ಇವನ ರುಂಡವನ್ನು ಚಂಡಾಡಿ ನಮ್ಮ ಊರಾಕ್ಷಿ ಬಾಗಿಲಿಗೆ ನೇಣು ಹಾಕಲಣ್ಣ. ಹೇಳಣ್ಣ, ಈ ಕೊಲೆಗರನ್ನು ಏನು ಮಾಡಲಿ?
ಈಗೇನ್ ಮಾಡಬೇಡ ಸಹೋದರ, ಈಗೇನು ಮಾಡಬೇಡ. ದಯವಿಟ್ಟು ನಾನು ಹೇಳುವ ಮಾತನ್ನು ಸ್ವಲ್ಪ ಶಾಂತದಿಂದ ಕೇಳು. ಧರ್ಮೋ ರಕ್ಷಿತಿ ರಕ್ಷಿತ ಎಂಬ ವಾಣಿಯಂತೆ ಧರ್ಮವೇ ನಿಜವಾಗಿದ್ದರೆ ಆ ಧರ್ಮವೇ ಇವನಿಗೆ ಶಿಕ್ಷೆ ಕೊಡುತ್ತದೆ. ನೋಡಪ್ಪ, ನಿನ್ನ ಕೈಯಿಂದ ನಿನಗೆ ಅನಾಥ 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 ಎಂದು ಎಷ್ಟು ನಿನ್ನನ್ನು ಹೇಳಿಸಿದರು ಅಷ್ಟೇ ಈ ಧರ್ಮದ ನುಡಿ ಸತ್ಯವಾಗಿದ್ದರೆ ತೆಗೆದುಕೊಳ್ಳಪ್ಪ. ಅನಾಥ ಅನಾಥ ಎಂದರಲ್ಲ, ನೀನೇ ಅನಾಥ. ಈ ಅರಿಶಿನ ತಾಳಿಯನ್ನು ಇವನ ಮುಂದೆ ಇವನ ತಂಗಿಗೆ ಕಟ್ಟು. ಕೂಗಿ ಕರೆ ನಿನ್ನ ಲಕ್ಷ್ಮಿಯನ್ನ.
ಲಕ್ಷ್ಮಿ, ಏ ಲಕ್ಷ್ಮಿ, ಈ ನಿನ್ನ ಕುರಿಗಾರ ಬೀರ ಬಂದಿದ್ದಾನೆ ಬಾರೆ ನಿನಗೆ ತಾಳಿ ಕಟ್ಟಲು.
ಲೇ ಮಾಂತ್ರಿಕ, ಇವರನ್ನು ನೋಡಿಕೊಂಡು ಹಾಗೆ ನಿಲ್ತಿಲ್ಲ ಮಗನೇ, ಎತ್ತು ನಿನ್ನ ಕತ್ತಿಯನ್ನು.
ಈ ಧರ್ಮನ ಮಾತು ಕೇಳಿ ಗೌಡ್ರ ನನ್ನ ಕೈ ಯಾಕೋ ಮೇಲಕ್ಕೆ ಎತ್ತಾ ಇಲ್ರಿ.
ಲೇ ಮಾಂತ್ರಿಕ,
ಬೀರ,
ಕರ್ಮ ಮಾಡಿದ ಕ್ಷಮಿಸ್ರಿ ಗೌಡ್ರೆ.
ಲೇ ಸೀತಾಪತಿ, ನೀವೆಲ್ಲರೂ ಸೇರಿ ನನಗೆ ಮೋಸ ಮಾಡ್ತಾ ಇದ್ದೀರಿ.
ಮುಚ್ಚು ಬಾಯು. ತೂ, ಇಲ್ಲಿಯವರೆಗೆ ಈ ಒಂದು ಸಮಾಜದಲ್ಲಿ ನಿನಗೆ ಎಷ್ಟೊಂದು ಮರ್ಯಾದೆ ಇತ್ತು, ಏನೆಲ್ಲ ಇತ್ತು ನೋಡು. ಬೀರ, ಇವನ ಸಮ್ಮುಖದಲ್ಲಿ ಇವಳಿಗೆ ತಾಳಿ ಕಟ್ಟಿ ಇವಳನ್ನು ನಮ್ಮ ಸೊಸೆಯನಾಗಿ, ನನ್ನ ಸೊಸೆಯನಾಗಿ ಮಾಡಿಕೊಳ್ಳುತ್ತೇನೆ. ಇಷ್ಟೊತ್ತಿನವರೆಗೂ ನೀವು ಅನುಭವಿಸಿದ ಕಷ್ಟ ಸಾಕು. ಕಟ್ಟು ಆ ತಾಳಿ.
ಹೌದಣ್ಣ, ಹೌದು. ಲಕ್ಷ್ಮಿ, ಆ ಗೌಡ ನೋಡಲಿ ಬಾರೆ, ಈ ಅನಾಥ ಕಟ್ಟುವ ಅರಿಶಿನ ತಾಳೆ.
ಬಾರಮ್ಮ. ಅಮ್ಮ ತಾಯಿ, ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ, ಸತ್ಯಕ್ಕೆ ಜಯ. ಹೀಗಾಗಿ ಅಶೋಕ ನಾಲ್ಕು ಮುಖದ ಶಿವದ ಕೆಳಗೆ ಸತ್ಯಮೇವ ಜಯತೆ ಎಂಬ ಉಪನಿಷತ್ತಿನಲ್ಲಿ ಬರೆದಂತಹ ಸಾಲು ಸತ್ಯವಾಗಿದೆ. ಈ ಧರ್ಮದ ನುಡಿ ಬೆಂಕಿಯ ಕಿಡಿಯಾಗಿ ನಿಮ್ಮನ್ನೆಲ್ಲ ಕಾಡಿದ್ದೇನೋ ನಿಜ. ಆದರೆ ಗೌಡ, ನಾನು ಹೇಳೋ ಮಾತನ್ನು ಸ್ವಲ್ಪ ಕೇಳು. ನೀನು ಇದೇ ರೀತಿ ಹಠಮಾರಿತನವನ್ನು ಮುಂದುವರಿಸಿದರೆ ಇದೇ ನಮ್ಮ ತಮ್ಮಂದಿರ ಕೈಗಳಲ್ಲಿ ಸತ್ತು ಹೆಣವಾಗಿ ಹೋಗ್ತೀಯ. ಇಲ್ಲ, ಧರ್ಮದಿಂದ ನಡೀತೀನಿ ಅಂದ್ರೆ ಧರ್ಮವೇ ನಿನ್ನನ್ನು ಕಾಪಾಡುತ್ತದೆ, ಇಲ್ಲವಾದರೆ ಧರ್ಮ ನಿನ್ನನ್ನು ಸಾಯಿಸುತ್ತದೆ. ನಿನಗೆ ಬಿಟ್ಟ ವಿಚಾರ.
ಲೇ ಧರ್ಮರಾಜ್!
ಅಣ್ಣ, ಬೀರನಂತೆ ನನಗೊಂದು ಆಜ್ಞೆ ಮಾಡು.
ಬೇಡಪ್ಪ ಬೇಡ ಶಶಿಧರ. ಸತ್ಯಮೇವ ಜಯತೆ ಎಂಬ ಮಾತಿನಂತೆ ಸತ್ಯವೇ ಅವನಿಗೆ ಪಾಠ ಕಲಿಸುತ್ತದೆ. ನೋಡುಗೌಡ, ಸುಮ್ಮನೆ ನನ್ನ ತಮ್ಮಂದಿರ ಕೈಯಲ್ಲಿ ಸಿಕ್ಕು ಒದ್ದಾಡಬೇಡ. ನೀನು ಧರ್ಮನಿಷ್ಠೆಯಾಗಿ ಹೋಗ್ತೀನಿ ಅಂದ್ರೆ ಹಾಗೆ ಮಾಡು, ಇಲ್ಲವಾದರೆ ನಿನಗೆ ಬಿಟ್ಟ ವಿಚಾರ.
ನೋಡು ಧರ್ಮರಾಜ್, ಇಲ್ಲಿಯೇ ತನಕ ನಾನು ರಗಡ ಅಪರಾಧಗಳನ್ನು ಮಾಡಿಕೊಂಡು ಬಂದಿದ್ದೇನೆ. ನಿಮ್ಮ ತಮ್ಮಗಳ ಶೌರ್ಯತನ ನೋಡಿ ನಾನು ನಿನಗೆ ಪಿದಾದೆ.
ಸರಿದು ನಿಲ್ಲಿ ಗೌಡ್ರೆ, ಸರಿದು ನಿಲ್ಲಿ. ನೀವು ಊರಲ್ಲಿ ಗೌಡ್ರು, ಹೀಗಾಗಿ ದಯವಿಟ್ಟು ಅಧಿಕಾರ ಇದ್ದಾಗ ಆ ಅಧಿಕಾರವನ್ನ ಪಡಿಸಿಕೊಳ್ಬೇಕಾದದ್ದು ಎಲ್ಲರ ಕರ್ತವ್ಯ. ಅದನ್ನು ಬಿಟ್ಟು ಈ ರೀತಿ ಹೇಸಿ ಕೃತ್ಯವನ್ನು ಮಾಡಿದರೆ ಪ್ರತಿಯೊಬ್ಬರಿಗೂ ಇದೇ ಗತಿ ಬರುವುದು. ಬನ್ನಿರಿ, ಇದೇ ಸಮಯದಲ್ಲಿ ಎಲ್ಲರೂ ಸೇರಿ ಹಾಡಿನಲಿಯೋಣ.
ಆ ತಾಯಿ ದುರ್ಗಾ ಮಾತೆಯಲ್ಲಿ ಕೇಳುತ್ತಾ ನಾವೆಲ್ಲರೂ ಇದೇ ಸಂತಸದ ಸಮಯದಲ್ಲಿ ಬನ್ನಿ, ನನ್ನ ಜೊತೆ ಹಾಡೋಂದಿ.
ಜಯ ಜಯ ಮಂಗಲ, ಜಯ ಶುಭ ಮಂಗಲ, ಜಯ ಜಯ ಮಂಗಲ, ಜಯ ಶುಭ ಮಂಗಲ, ಸದ್ಗುರು ಸಿದ್ಧಾರೂಢರಿಗೆ, ಸದ್ಗುರು ಸಿದ್ಧಾರೂಢರಿಗೆ. ನಿರುಪಮ ನಿರ್ಗುಣ ನಿತ್ಯ ನಿರಂಜನ ನಿರು.